ಹೌಸ್ ವೈಫ್ ರೀ ಮೇಡಮ್. ನನಗ ಒಂದಿನ ಹಿಂಗ ಅಂದ್ರ ವಿಚಾರ ಮಾಡಿದೆ ನಾ, ಹಿಂಗ ಖಾಲಿ ಕೂತು ಟೈಮ್ ಪಾಸ್ ಮಾಡೋಕ್ಕಿಂತ ಏನಾರೇ ಒಂದ್ ನಾ ಮಾಡ್ಬೇಕು ಅಂತೇಳಿ. ಅದಕ್ಕ ಒಂದಿನ ಮಾಲ್ತೇಶ್ ಸರ್ ಅವ್ರದ್ದು ಯೂಟ್ಯೂಬ್ದಾಗ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ ರೀ, ಪ್ರಿನ್ಸೆಸ್ ಎಂಟರ್ಪ್ರೈಸಸ್ ಅಂತೇಳಿ. ಮತ್ ನಾ ಮತ್ ನಮ್ ಮನೆಯವ್ರು ಅಂದ್ವಿ, ನಾವು ಒಂದ್ ಏನಾರೇ ಒಂದ್ ಮಾಡೋಣ ಅಂದ್ರ ಮಾಡ್ಲಿಕ್ ಹೊರಗ್ ಹೋದ್ರನ ನಮ್ಗ ನಾಲೆಜ್ ಸಿಗ್ತದ. ಮನಿ ಒಳಗ್ ಕೂತ್ಕೊಂಡು ಬರೇ ಮಾಡ್ಬೇಕು ಮಾಡ್ಬೇಕು ಅಂದ್ರ ಆಗಂಗಿಲ್ಲ.
ಯಾಕಂದ್ರ ನಮ್ ವಾರ್ಡ್ ಒಳಗ್ ಫಸ್ಟ್ ವರ್ಕ್ ಅಂದ್ರ ಇದ ನಡ್ದೈತಿ. ಅದಕ್ಕ ಅವ್ರಿಗೆ ಯಾರು ಮುಂದ್ ಬಂದ್ ಸಪೋರ್ಟ್ ಮಾಡಿದಾರ ಅವ್ರಿಗೂ ಧನ್ಯವಾದ ಸರ್. ಹಾರ್ಟ್ಲಿ ಕಾಂಗ್ರ್ಯಾಚುಲೇಷನ್ಸ್. ಯಾಕಂದ್ರ ನಮ್ ವಾರ್ಡ್ ಒಳಗ್ ಬಾಳ್ ಬಡವ್ರ ಮಂದಿ ಇದ್ದಾರ. ಆ ಬಡವ್ರ ಮಂದಿರ್ಗೆ ಎಲ್ಲಾ ಕಡೆ ಕೆಲ್ಸ ಹಚ್ಬೇಕಂದ್ರ ಇವ್ರ ಮುಂದ್ ಬಂದಿದಾರ ಅಂದ್ರ ನಾನು ನೆಕ್ಸ್ಟ್ ಸ್ಟೆಪ್ ನಾನು ತಗೋತೇನಿ.
ಯಾವಾಗ ಫೋನಲ್ಲಿ ಯಾವಾಗ ಮಾತಾಡ್ತಿದ್ರಿ ಮೇಡಮ್ ಜೊತೆಗೆ?
ನಾವು ಅವಾಗಂತೂ ಸರ್ ನಮ್ ಫಸ್ಟ್ ಟೈಮ್ ಮೊಬೈಲ್ ಮೊಬೈಲ್ ಇದ್ದಿಲ್ಲ, ಲೆಟರ್ ಮುಖಾಂತರನ ಆಗ್ತಿತ್ತು.
ಮೊಬೈಲ್ ಇರ್ಲಿಲ್ಲ. ಹೌದು.
ಆಮೇಲೆ ಮೊಬೈಲ್ ಬಂದ ತಕ್ಷಣ ಅದು ಒಂದ್ ತಿಂಗಳಿಗೆ.
ಎಷ್ಟು ಲವ್ ಲೆಟರ್ ಬರದ್ರಿ?
ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಲು. ಮನೆಯಲ್ಲೇ ಕುಳಿತುಕೊಂಡು ತಿಂಗಳಿಗೆ ಕೈ ತುಂಬ ಹಣ ಸಂಪಾದಿಸೋದು ಹೇಗಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಬನ್ನಿ, ನಾನಿವತ್ತು ನಿಮಗೆ ಅಂತದೊಂದು ಬೆಸ್ಟ್ ಬಿಸ್ನೆಸ್ ನ ಪರಿಚಯ ಮಾಡಿ ಕೊಡ್ತೀನಿ. ಯಾವ್ದಪ್ಪ ಅದು ಅಂತೀರಾ? ಅದೇ ರೀ ಪೇಪರ್ ಪ್ಲೇಟ್ ಬಿಸ್ನೆಸ್. ಮನೆಯಲ್ಲೇ ಕುಳಿತುಕೊಂಡು ಕೈ ತುಂಬ ಹಣ ಸಂಪಾದಿಸಬಹುದು. ನೀವು ಕೂಡ ಬಿಸ್ನೆಸ್ ನ ಶುರು ಮಾಡ್ಕೋಬೇಕಂದಿದ್ದೀರಾ? ಹಾಗಿದ್ರೆ ಬನ್ನಿ, ಈ ವಿಡಿಯೋನ ತಪ್ಪದೆ ನೋಡಿ.
Thank you.
Welcome madam.
नमस्कार. हा, ह्या आमच्या भागाच्या नगरसेविका मिसेस सारिका मॅडम. आज मी लक्ष्मी व्यंकटेश एंटरप्राइजेसच्या ओपनिंगसाठी यांना बोलवलेलं आहे. तरी ह्या मॅडम सारिका पाटील मॅडम यांनी आम्हाला यांना आम्ही स्वागत करते.
ಎಲ್ಲರಿಗೂ ನಮಸ್ಕಾರ. ಇವತ್ತ ಒಂದ ಹೊಸ ಸುದ್ದಿನ ಕೇಳಿದ್ದೆ. Lakshmi Narayan, Lakshmi Venkatesh Narayan enterprises plate business ನಮ್ ಜಾತ್ರಿ ಸಲುವಾಗಿ ಇವತ್ ಫಸ್ಟ್ ಓಪನಿಂಗ್ ಮಾಡಿದ್ರ ಕುಲಕರ್ಣಿ ಸರ್, ಅವ್ರ ಮಿಸ್ಸೆಸ್ ಅವ್ರ and entire all their friends, ಅವ್ರ ಬಾಳ ಧನ್ಯವಾದ ಹೇಳ್ತೇನಿ.
Lakshmi Venkatesh enterprise.
ಯಾಕಂದ್ರೆ ನಮ್ ವಾರ್ಡ್ ಒಳಗ್ ಫಸ್ಟ್ ವರ್ಕ್ ಅಂದ್ರ ಇದ ನಡ್ದೈತಿ. ಅದಕ್ಕ ಅವ್ರಿಗೆ ಯಾರು ಮುಂದ್ ಬಂದ್ ಸಪೋರ್ಟ್ ಮಾಡಿದಾರ ಅವ್ರಿಗೂ ಧನ್ಯವಾದ ಸರ್. ಹಾರ್ಟ್ಲಿ ಕಾಂಗ್ರ್ಯಾಚುಲೇಷನ್ಸ್. ಯಾಕಂದ್ರ ನಮ್ ವಾರ್ಡ್ ಒಳಗ್ ಬಾಳ್ ಬಡವ್ರ ಮಂದಿ ಇದ್ದಾರ. ಆ ಬಡವ್ರ ಮಂದಿರ್ಗೆ ಎಲ್ಲಾ ಕಡೆ ಕೆಲ್ಸ ಹಚ್ಬೇಕಂದ್ರ ಇವ್ರ ಮುಂದ್ ಬಂದಿದಾರ ಅಂದ್ರ ನಾನು ನೆಕ್ಸ್ಟ್ ಸ್ಟೆಪ್ ನಾನು ತಗೋತೇನಿ. And I also work for that, and I am very thankful to Kulkarni family because they have brought a new business here.
Thank you sir.
And behalf of all, I congratulations them and a very grand success to their life.
Thank you madam.
Thank you.
Okay, thank you.
ನಮಸ್ಕಾರ.
ನಮಸ್ಕಾರ.
ಅಮ್ಮ, ನಿಮ್ಮ ಹೆಸರು?
ವೀಣಾ.
ಹಾ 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 ಅಮ್ಮ, ನಿಮ್ ಮಗ ಹೊಸದಾಗಿ ಬಿಸ್ನೆಸ್ ನ ಶುರು ಮಾಡಿದ್ದಾರೆ, ಏನ್ ಅನ್ಸುತ್ತಮ್ಮ?
ತುಂಬಾ ಖುಷಿ ಆಗುತ್ತೆ.
ಹಾ ಅಮ್ಮ.
ನಮ್ಮ ಮನೆಯವರು ತೀರ್ಕೊಂಡ್ರು, ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡ್ರು. ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡಿದ್ದೇವೆ. ಸಣ್ಣ ಮಗ ಆರ್ಮಿಯಲ್ಲಿ ಕೆಲಸ ಮಾಡಿ 18 ವರ್ಷ ಮುಗಿಸಿಕೊಂಡು ಬಂದಿದ್ದಾನೆ. ದೊಡ್ಡ ಮಗ ಫಾರೆಸ್ಟ್ ಡಿಪಾರ್ಟ್ಮೆಂಟಿನಲ್ಲಿ ಕೆಲಸ ಮಾಡುತ್ತಿದ್ದಾನೆ.
ಈಗ ನಿಮ್ ಮಗ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದ್ದಾರೆ, ಪೇಪರ್ ಪ್ಲೇಟ್ ಬಿಸಿನೆಸ್ ಶುರು ಮಾಡಿದ್ದಾರೆ, ಏನ್ ಅನ್ಸುತ್ತಮ್ಮ?
ತುಂಬಾ ಖುಷಿ ಆಗುತ್ತೆ. ನಮ್ಮ ಆಶೀರ್ವಾದ ಅವನ ಮೇಲೆ ಇರಲಿ.
ಹಾ ಅಮ್ಮ, ಹಾ ಅಮ್ಮ.
Thank you Manjunath ಅವರೇ. ಬೆಳಗಾಮಲ್ಲಿ ಫಸ್ಟ್ ಮಷಿನ್ ತೊಗೊಂಡ್ರು ಫ್ರಾಂಚೈಸಿ ಕಡೆಯಿಂದ.
ಒಂದು ಇಲ್ಲಿ ಶಾಪುರಲ್ಲಿ ಕಚೇರಿಗಲ್ಲಿ ಅಂತ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್. ನನ್ನ ಶಾಪ್ ಇದೆ, ಅಲ್ಲಿದೆ ಸರ್. ನಾನು ಫಸ್ಟ್ ಅಲ್ಲೇ ಹಾಕಿದ್ದೀನಿ.
Congratulations.
Sir, thank you, thank you.
Thank you sir.
Okay sir.
Thank you, thank you.
ನಮಸ್ಕಾರ ಸರ್. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಸ್ನೇಹಿತರು ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದ್ದಾರೆ, ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ವೆಲ್ ವಿಶಸ್ ಮಾಡ್ತೀವಿ ಮೇಡಮ್ ಅವ್ರಿಗೆ. ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್. ಇದೊಂದು ಬಿಸ್ನೆಸ್ ಸಣ್ಣ ಮಟ್ಟದಿಂದ ಒಂದು ದೊಡ್ಡ ಮಟ್ಟ ಹೋಗೋ ರೀತಿ ಆಶಿಸ್ತೀವಿ.
ಸರ್, ತಮ್ಮ ಹೆಸರು ಸರ್?
ವೆಂಕಟೇಶ್ ಕುಲಕರ್ಣಿ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ಇಲ್ಲೇ ವಡಗಾಂವ್.
ಇಲ್ಲೇ ಲೋಕಲ್ ಇಂದ. ಈಗ ನಿಮ್ಮ ಸ್ನೇಹಿತರಿಗೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ದಾರೆ ಪೇಪರ್ ಪ್ಲೇಟ್ ಅಂತೇಳಿ. ನಿಮ್ಗೆ ಕರೆದಿದ್ರು, ಇನ್ವಿಟೇಷನ್ ಕೊಟ್ಟಿದ್ರು, ನೀವು ಬಂದಿದ್ದೀರಾ ಸರ್. ಯಾವ ತರ ಅನಿಸ್ತಾ ಇದೆ ಸರ್ ನಿಮ್ಗೆ?
ಎಲ್ಲ ಚೆನ್ನಾಗಿ ಅನಿಸ್ತದೆ. ಕಂಗ್ರಾಚುಲೇಷನ್ ಫ್ರೆಂಡ್ಸ್, ಒಳ್ಳೇದಾಗಲಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಪ್ರಶಾಂತ್ ಕುಲಕರ್ಣಿ ಅಂತ.
ಸರ್, ನಿಮ್ಮ ಸ್ನೇಹಿತರು ಹೊಸದಾಗಿ ಬಿಸ್ನೆಸ್ ನ ಶುರು ಮಾಡಿದ್ದಾರೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
फ्युचरसाठी मी त्यांना बेस्ट ऑफ लक देतो आणि त्यांचा बिझनेस पुढे असा व्यवस्थित चालू दे उत्तरोत्तर, असे मी त्यांना आशा करतो.
Thank you sir.
Thank you.
ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಮೇಡಮ್, ನೀವು ಈ ಪ್ರಿನ್ಸ್ ಎಂಟರ್ಪ್ರೈಸಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದು ಎಷ್ಟು ವರ್ಷ ಆಯ್ತು ಮೇಡಮ್?
3 ವರ್ಷ ಆಯ್ತು ಮೇಡಮ್.
3 ವರ್ಷ ಆಯ್ತು ಮೇಡಮ್. ಆಕ್ಚುಲಿ ಇದಕ್ಕಿಂತ ಇಲ್ಲಿ ಬರೋಕ್ಕಿಂತ ಮೊದಲು ಏನ್ ಮಾಡ್ತಿದ್ರಿ ಮೇಡಮ್?
ನಾವು ಬೇರೆ ಬೇರೆ ಇಲಾಖೆಯಲ್ಲಿ ವರ್ಕ್ ಮಾಡ್ತಿದ್ದೆ ಮೇಡಮ್. ಅಂದ್ರೆ ನನಗೆ ಪೇಪರ್ ಪ್ಲೇಟಿಂದು ಬಿಸ್ನೆಸ್ ಬಗ್ಗೆ ನನಗೆ ಬಹಳ ದಿನದ ಕನಸಿತ್ತು. ನಾನು ಒಂದು ಸಂಘದ ಮಹಿಳೆಯರೆಲ್ಲ ಕೇಳ್ತಾ ಇದ್ರು, ಯೂಸ್ ಅಂಡ್ ಥ್ರೋ ಪ್ಲೇಟ್ ಮಾಡೋದ್ರಿಂದ ತುಂಬಾ ಲಾಭ ಇದೆ ಅಂತ. ಒಂದ್ಸರಿ ನಾನು ಏನ್ ಮಾಡಿದೆ ಅಂತ ಅಂದ್ರೆ, ಸಂಘದ ಮಹಿಳೆಯರು 2 ಜನ ಕರ್ಕೊಂಡು ಒಂದು ಆಟೋ ತಗೊಂಡು ಹುಬ್ಳಿ ತುಂಬಾ ತಿರುಗಿದ್ವಿ. ನಮ್ಗೆ ಸರಿಯಾದಂತ ಯಾವುದೇ ಮಾಹಿತಿ ಸಿಗ್ಲಿಲ್ಲ. ನಮಗೆ ದೇವ್ರ ಹಾಗೆ ನಮ್ಮ ಅತ್ತೆ ಸರ್ ಸಿಕ್ರು.
ನನ್ಗೆ ದಿಢೀರನೆ ಒಂದು ಫೋನ್ ಮಾಡಿದ್ರು, ಇಲ್ಲ ಮೇಡಮ್ ಈ ತರ ಇದೆ ವರ್ಕ್ ಮಾಡೋಣ, ನಿರುದ್ಯೋಗಿ ಮಹಿಳೆಯರಿಗೆ ಒಂದು ಉದ್ಯೋಗ ಕಲ್ಪಿಸ್ಕೊಡೋಣ, ನೀವು ಒಂದು ಎಲ್ಲಾ ಮಹಿಳೆಯರಿಗೆ ಮಾರ್ಗದರ್ಶಿಗಳಾಗ್ತೀರಾ, ಈ ತರ ಮಾಡೋಣ ಅಂತ. ನನಗೆ ತುಂಬಾ ಹೆಲ್ಪ್ ಮಾಡೋದು ಅಂದ್ರೆ ಮಹಿಳೆಯರಿಗೆ ತುಂಬಾ ಖುಷಿಯಾದಂತ ವಿಚಾರ. ನಮ್ಮ ಪ್ರತಿ ಒಂದು ಡಿಸ್ಟಿಕ್ ನಲ್ಲೂ ಕೂಡ ನಿರುದ್ಯೋಗಿ ಮಹಿಳೆಯರಿದ್ದಾರೆ, ಸಾಹುಕಾರಂತರು ಯಾರು ಇಲ್ಲ, ತುಂಬಾ ಬಡ ಜನಗಳಿದ್ದಾರೆ. ತುಂಬಾ ಜನಕ್ಕೆ ಓದಿದಂತ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಯಾರಿಗೂ ಕೆಲ್ಸ ಇಲ್ಲ, ಅಂತವ್ರಿಗೆ ನಾವು ಒಂದು ಉದ್ಯೋಗ ಕೊಟ್ಟಂಗ ಆಗುತ್ತೆ ಅಂತ ಹೇಳಿ ನನ್ಗೆ ಇದ್ರಲ್ಲಿ ದುಡಿಯಕ್ಕೆ ತುಂಬಾ ತೃಪ್ತಿ ಇದೆ ಸರ್. ಆಯ್ತು ನಾವೆಲ್ಲ ಸೇರಿ ದುಡಿಯುವ ಅಂತ ಹೇಳಿ ನಮ್ಮ ಪರಿವರ್ತನಾ ಫೌಂಡೇಶನ್ ನಿಂದ ಟ್ರೈನಿಂಗ್ ಕೊಟ್ಟು ಉಚಿತವಾದಂತ ತರಬೇತಿ ಕೊಟ್ಟು ಯಾವುದೇ ತಾಲೂಕ್ ಇರ್ಬೋದು, ಯಾವುದೇ ಡಿಸ್ಟಿಕ್ ಇರ್ಬೋದು, ಬನ್ನಿ ನಮ್ಮ ಪರಿವರ್ತನಾ ಫೌಂಡೇಶನ್ಗೆ ಮೊದಲು ಟ್ರೈನಿಂಗ್ ತಗೊಳ್ಳಿ, ಆಮೇಲೆ ಮಿಷನ್ ಬುಕ್ ಮಾಡಿ ಅಂತ ಹೇಳಿ ಪ್ರತಿಯೊಬ್ಬ ಕಸ್ಟಮರ್ಗೂ ಕೂಡ ನಾವು ಫ್ರೀಯಾಗಿ ತರಬೇತಿನೂ ಕೊಡ್ತಾ ಇದ್ದೇವೆ ಮೇಡಮ್.
ಚಪ್ಪಾಳೆ ಚಪ್ಪಾಳೆ.
Thank you madam, thank you madam, best of luck. Sir ನಮಸ್ಕಾರ.
ನಮಸ್ಕಾರ ಸರ್.
ಸೊ ಇವತ್ತು ಬ್ರಾಂಚ್ ಓಪನ್ ಆಯಿತು, ಬಹಳ ಖುಷಿ ಆಗ್ತದೆ. ನಮ್ಮ ಫಾರೂಕ್ ಮತ್ತೆ ಶೈಲಾ ಮೇಡಮ್ ಬಂದಿದ್ದಾರೆ ಜೊತೆಗೆ ವಿಶ್ ಮಾಡೋಕ್ಕೆಲ್ಲ ನಮ್ಮ ಟೀಮ್ ಎಲ್ಲ ಬಂದಿದೆ. ಸೊ ಹೇಗೆ ಅನಿಸ್ತದೆ ನಿಮ್ಗೆ ಇವತ್ತು?
ಬಹಳ ಖುಷಿ ಆಗ್ತಾ ಇದೆ ಸರ್.
ಉತ್ತಮ ಮಟ್ಟದಲ್ಲಿ ಬೆಳಿಬೇಕಂತ ಅನ್ಕೋತೀನಿ. ಸೊ ಅಲ್ಲಿ ಆರ್ಮಿ ಒಳಗೆ ಜಾಯ್ನ್ ಆದಾಗ ಅಲ್ಲಿ ಇರ್ಬೇಕಂತ ದಿನಗಳಲ್ಲಿ ನೆನೆಸ್ಕೊಂಡಾಗ ಏನ್ ಖುಷಿ ಅನಿಸ್ತಾನ ಅಥವಾ ಸೇವೆ ಮಾಡುತ್ತಾ ಇದೀನಿ ಅಥವಾ ಯಾವ ರೀತಿ ಫೀಲ್ ಆಗ್ತಿತ್ತು ನಿಮ್ಗೆ ಅಲ್ಲಿ?
ಅದೊಂದು ಖುಷಿನೇ ಬೇರೆ ಸರ್. ಅದೊಂದು ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಾವು ದೇಶ ಸೇವೆ ಮಾಡೋದು, ಅಲ್ಲೇ ಇರೋದು, ಅಲ್ಲಿ ಜನಗಳು ಅಂದ್ರೆ ಆಲ್ ಓವರ್ ಇಂಡಿಯಾ ಮಂದಿ ಎಲ್ಲ ಬರ್ತಾರೆ, ಅವರೆಲ್ಲ ಇದನ್ ಮಾಡೋದು ಅಂದ್ರೆ ಅವ್ರ ಜೊತೆ ಹೆಂಗ ನಾವ್ ಇದ್ ಮಾಡ್ಕೋಬೇಕು, ಹೆಂಗ ನಾವ್ ಟೈಪ್ ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕು ಅನ್ನೋದೆಲ್ಲ ಒಂದು
ಅಂದ್ರೆ ಆಲ್ ಓವರ್ ಇಂಡಿಯಾ ಜನರು ಬಂದ್ರ ಮತ್ತೆ ದೇಶನ ಸುತ್ತಿದ್ರಿ ನೋಡಿ, ಜಗತ್ತನ್ನು ನೋಡ್ಕೊಂಡ್ ಬಂದ್ರಿ.
ದೇಶ. ಹೌನ್ರಿ, ಹೌನ್ರಿ. ಆಗ್ತಿತ್ತು.
ವಾರಕ್ಕೊಂದ್ಸಲ, 2 ವಾರಕ್ಕೊಂದ್ಸಲ ಯಾವಾಗ ಫೋನಲ್ಲಿ ಯಾವಾಗ ಮಾತಾಡ್ತಿದ್ರಿ ಮೇಡಮ್ ಜೊತೆಗೆ?
ನಾವು ಅವಾಗಂತೂ ಸರ್ ನಮ್ ಫಸ್ಟ್ ಟೈಮ್ ಅವಾಗ ಮೊಬೈಲೇ ಇದ್ದಿದ್ದಿಲ್ಲ, ಮೊಬೈಲ್ ಇದ್ದಿಲ್ಲ, ಲೆಟರ್ ಮುಖಾಂತರನ ಆಗ್ತಿತ್ತು.
ಮೊಬೈಲ್ ಇರ್ಲಿಲ್ಲ. ಹೌದು.
ಆಮೇಲೆ ಮೊಬೈಲ್ ಬಂದ ತಕ್ಷಣ ಅದು ತಿಂಗಳಿಗೆ
ಎಷ್ಟು ಲವ್ ಲೆಟರ್ ಬರದ್ರಿ?
ಆವಾಗ ಮೊಬೈಲ್ ಬಂದಿತ್ರಿ, ಆದ್ರೆ ಸಾದಾ ಮೊಬೈಲ್ ಇತ್ತು, ಆಂಡ್ರಾಯ್ಡ್ ಇದ್ದಿಲ್ಲ, ಬರೀ ಕಾಲಿಂಗ್ ಅಷ್ಟೇ.
ಮೊಬೈಲ್ ಬಂದಿತ್ರಿ. ಸೊ ಇವರಿಲ್ದನೆ ನೀವು ಇಲ್ಲಿ ಜೀವನ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಸಂತೋಷ ಆಯ್ತು, ಎಷ್ಟು ದುಃಖ ಆಯ್ತು, ಎಷ್ಟು ಖುಷಿ ಆಯ್ತಮ್ಮ ನಿಮ್ಗೆ? ಒಂದು ಒಳಗಿಂದ ತಗೊಂಡಾಗ ನನ್ನ ಯಜಮಾನರು ದೇಶ ಸೇವೆ ಮಾಡ್ತಾರೆ ಅನ್ನೋ ಒಂದು ಹೆಮ್ಮೆ ಇತ್ತು, ಹೆಮ್ಮೆ ಅನಿಸುತ್ತೆ.
ಹಾ, ಮಸ್ತ್ ಅನಸ್ತಿತ್ತು. ಅಂದ್ರ ಒಂಥರ ಹ್ಯಾಪಿ ಫೀಲಿಂಗ್ ಇತ್ರಿ.
ಓಕೆ ಓಕೆ,
ಆದ್ರ ಬಿಟ್ಟು ಹೋಗ್ತಿದ್ರ ಅವಾಗ ಬಹಳ ದುಃಖ ಆಗ್ತಿತ್ತು.
ದುಃಖ ಆಗ್ತಿತ್ತು.
ಹಾ,
ಮೋಸ್ಟ್ಲಿ ರಿಟೈರ್ಡ್ ಸಿಗ್ತದೆ ಅಂದ ತಕ್ಷಣ ಖುಷಿಯಿಂದ ರಿಟೈರ್ಡ್ ತಗೊಂಡು ಬಂದು ಫ್ಯಾಮಿಲಿ ಜೊತೆ ಚೆನ್ನಾಗಿರ್ಬೇಕು ಅಂತ ಖುಷಿಯಾಗಿ ಒಂದು ಒಳ್ಳೆ ಫ್ಯಾಮಿಲಿ ಆಗಿ ನೀವು ಜೀವನ ಮಾಡ್ತಾ ಇದೀರಾ.
ಹೌದ್, ಹಾ,
ಸೊ ನಮ್ಮ ಪರಿವರ್ತನೆ ಫೌಂಡೇಶನ್ಗೆ ಸ್ವಾಗತ ಮಾಡ್ತೀನಿ ನಿಮ್ಮನ್ನ. ಸೊ ಬ್ರಾಂಚ್ ಮಾಡಿದಿರಾ, ಖುಷಿ ಆಗ್ತದೆ. ಸೊ ಈಗ ಏನ್ ಬ್ರಾಂಚ್ ಮಾಡಿದಿರಾ, ಈಗ ದೇಶ ಸೇವೆ ಏನ್ ಮಾಡಿದ್ರಿ ಜೊತೆ, ಯಾಕೆ ಅವ್ರ ದೇಶ ಸೇವೆ ಮಾಡಿ ನಿಮ್ಮ ಭಾಗನ ಒಂದು ಭಾಗ ಇದ್ದಾಗನ ಅವರು ಶಕ್ತಿಯಿಂದ ಮಾಡಿದ್ದಾರೆ. ನಿಮ್ಮ ಭಾಗ ನಿಮ್ಮ ಪ್ರೀತಿ ಇಲ್ಲ ಅಂದ್ರೆ ಅಲ್ಲಿ ಶಕ್ತಿ ಬರ್ತಿರ್ಲಿಲ್ಲ.
ಹೌದ್, ಹೌದ್.
ಹಾಗೆ ಈಗ ಬಿಸ್ನೆಸ್ ಅಲ್ಲಿ ಸಹಿತ ಒಂದು ಯೂನಿಟಿ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಹಾಗೆ ಬೆಲ್ಗಮ್ಮು ಸುತ್ತಮುತ್ತ ಡಿಸ್ಟಿಕ್ಗೆ ನಿಮ್ದು ಫ್ರಾಂಚೈಸ್ ಏನ್ ತಗೊಂಡಿದ್ದೀರಾ, ಸೊ ಅದ್ರ ಮುಖಾಂತರ ಜನಗಳ ಮಿಡಿತಗಳನ್ನ ಅರ್ಥ ಮಾಡ್ಕೊಂಡು ಕಷ್ಟ ಇದ್ದವರಿಗೆ ಅಥವಾ ಯಾರೋ ಬಂದ್ರು ಸಹಿತ ಇಲ್ಲ ಫ್ಯಾಕ್ಟ್ರಿಗೆ ಬಂದ್ರೆ ಏನ್ ಫೀಲ್ ಇಟ್ಕೊಂಡ್ ಬಂದಿರ್ತಾರೆ ಅಂತಂದ್ರೆ, ನಾನು ಮಷಿನ್ ನೋಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಾರೆ. ಬಂದವರಿಗೆ ಸಮಾಧಾನ ತಿಳಿಸಿ ಸಾಧ್ಯಷ್ಟು ಬಂದಾಗ ಅವ್ರ ಕಡೆಯಿಂದ ಒಂದ್ ಎರಡು ಮೂರು ಪ್ಲೇಟ್ಗಳನ್ನ ಇಡಿಸಿ ಚೇರ್ ಮೇಲೆ ಕುಳ್ಸಿ. ಯಾಕಂತಂದ್ರೆ ಅವ್ರಿಗೆ ಆ ಫೀಲಿಂಗ್ ಬೇರೆ ಆಗ್ತದೆ. ಅದು ಹೋಗೋ ಹೊತ್ತಿನಲ್ಲಿ ಒಂದೆರಡು ಪ್ಲೇಟ್ ಅವ್ರ ಕೈಲಿ ಕೊಟ್ಟು ಕಳ್ಸಿ, ತಗೊಂಡೋಗಿ ಇದೇ ಪ್ಲೇಟ್ ಅಲ್ಲಿ ನೀವು ಊಟ ಮಾಡಿ ಅಂತ. ಅವಾಗ ಏನಾಗುತ್ತೆ ಅಂದ್ರೆ ಊಟ ಮಾಡೋ ಹೊತ್ತಿಗೆ ನಿಮ್ಮ ನೆನೆಸ್ಕೊತ ಅಂದ್ರೆ ನಮ್ಮ ನೆನಪುಗಳನ್ನ ಜಲ್ದಿ ಮರೆಯಕ್ಕಾಗಲ್ಲ ಅವರು. ಅರ್ಥ ಅಲ್ಲ? ಆ ತರದೊಂದು ವಿಶ್ ಮಾಡ್ಕೊಂಡು ಮತ್ತೆ ಹೆಚ್ಚಿನ ಅನುಕೂಲಗಳು ನಿಮ್ಗೆ ಕಂಪ್ನಿಯಿಂದ ಮಾಡ್ಕೊಡ್ತೀವಿ. ಸೊ ಡೆವಲಪ್ಮೆಂಟ್ ಮತ್ತೆ ನಿಮ್ಮ ಏನು ಸಮಸ್ಯೆಗಳಿಗೆ ಕಂಪ್ನಿ ಸ್ಪಂದನೆ ಮಾಡುತ್ತೆ. ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಸಮಾಜ ಸೇವೆ ಮಾಡೋಕ್ಕೆ. ಇಲ್ಲಿ ನಿಮ್ಮ ಮುಖಾಂತರ ಹೇಳಿ ಸೊ ಅದು ಬೆಳಗಾಂ ಡಿಸ್ಟಿಕ್ ಅಲ್ಲಿ ಇವತ್ತು ನಮ್ಮ ಮಿನಿಸ್ಟರ್ ಏನು ಮಕ್ಕಳಿಗೆ ಮಹಿಳಾ ಮತ್ತು ಕಲ್ಯಾಣ ಮಟ್ಟ ಏನು ದೊಡ್ಡ ಎಲ್ಲ ಲೀಡರ್ಸ್ ಎಲ್ಲ ಇಲ್ಲಿದ್ದಾರೆ. ಸೊ ಅವರೆಲ್ಲ ಸಹಾಯ ತಗೊಂಡು ಈ ತರ ಉದ್ಯೋಗಸ್ಥರ ಬಳಿ ಒಂದು 100, 200, 300 ಜನರಿಗೆ ಉದ್ಯೋಗ ಕೊಟ್ಟಾಗ ಮೋಸ್ಟ್ಲಿ ದೇಶ ಸೇವೆ ಜೊತೆ ಜನ ಸೇವೆನೂ ಆಗ್ತದೆ ಅಂತ ಅನ್ಕೋತೀನಿ.
ಹೌದು.
ಸರ್, ತಾವೇನ್ ಹೇಳ್ತೀರಿ ಸರ್?
ಹೌದು ಸರ್, ಹೌದು ಸರ್, ಅದು ಕರೆಕ್ಟ್ ಸರ್, ನೀವು ಹೇಳಿದ್ ಕರೆಕ್ಟ್ ಸರ್. ಅಂದ್ರೆ ನಮ್ಮ ಕಡೆಯಿಂದ ಎಷ್ಟು ಜನಕ್ಕೆ ಸೇವೆ ಆಗ್ತದಲ್ಲ ಅಷ್ಟ್ ಸೇವೆ ನಾವು ಮಾಡ್ಬೇಕಂತ ಅನ್ಸ್ತದ. ಈಗ ನಿಮ್ ಸಹಾಯದಿಂದ ನಮ್ಗೊಂದು ಅಂದ್ರೆ ಒಂದೇನೋ ಒಂದು ಉದ್ಯೋಗ ಸಿಕ್ಕಂಗಾಯ್ತು. ಇಲ್ಲಿ ಬಂದ್ಬಿಟ್ಟು ಆಮೇಲೆ ನಾವ್ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಏನೋ ಗೊತ್ತಾಗ್ತದಿಲ್ಲ. ಇದೇ ಯೂಟ್ಯೂಬ್ ಚಾನೆಲ್ ಇಂದ ನೋಡ್ಕೊಂಡು ಅದೊಂದು ನಿಮ್ದೊಂದು ನಂಬರ್ ಸಿಕ್ತು, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಇವಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ. ಅದು ನಿಮ್ಮ ಆಶೀರ್ವಾದ ಸರ್.
ಮೇಡಮ್, ತಾವೇನ್ ಹೇಳ್ತೀರಿ?
ಮರಾಠಿ.
ಏನಾದ್ರೂ ಮನಸ್ಸು ಬಿಚ್ಚಿ ಮಾತಾಡಿ.
ಮೇಡಮ್, ಈ ಬಿಸ್ನೆಸ್ ನ ಶುರು ಮಾಡ್ಬೇಕಂತ ಯಾಕೆ ಅನಿಸ್ತು ಮೇಡಮ್?
ನಾ ಆಕ್ಚುಲಿ ಹೌಸ್ ವೈಫ್ ರೀ ಮೇಡಮ್. ನನಗ ಒಂದಿನ ಹಿಂಗ ಅಂದ್ರ ವಿಚಾರ ಮಾಡಿದೆ ನಾ, ಹಿಂಗ ಖಾಲಿ ಕೂತು ಟೈಮ್ ಪಾಸ್ ಮಾಡೋಕ್ಕಿಂತ ಏನಾರ ಒಂದ್ ನಾ ಮಾಡ್ಬೇಕು ಅಂತ ಹೇಳಿ. ಅದಕ್ಕ ಒಂದಿನ ಮಾಲ್ತೇಶ್ ಸರ್ ಅವ್ರದ್ದು ಯೂಟ್ಯೂಬ್ ದಾಗ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ ರೀ, ಪ್ರಿನ್ಸೆಸ್ ಎಂಟರ್ಪ್ರೈಸಸ್ ಅಂತೇಳಿ. ಮತ್ ನಾ ಮತ್ ನಮ್ ಮನೆಯವ್ರು ಅಂದ್ವಿ, ನಾವು ಒಂದ್ ಏನಾರ ಒಂದ್ ಮಾಡೋಣ ಅಂದ್ರ ಮಾಡ್ಲಿಕ್ ಹೊರಗ್ ಹೋದ್ರನ ನಮ್ಗ ನಾಲೆಜ್ ಸಿಗ್ತದ. ಮನಿ ಒಳಗ್ ಕೂತ್ಕೊಂಡು ಬರೇ ಮಾಡ್ಬೇಕು ಮಾಡ್ಬೇಕು ಅಂದ್ರ ಆಗಂಗಿಲ್ಲ. ಅದಕ್ಕ ನಾವು ಒಂದಿನ ಹುಬ್ಳಿಗ್ ಬಂದ್ವಿ. ಮೇನ್ ಎಂಟರ್ಪ್ರೈಸಸ್ ಭೇಟಿಯಾಗಿ ಮಲ್ತೇಶ್ ಸರ್ ಅವ್ರ ಜೋಡಿ ಮಾತಾಡಿ ಅವ್ರು ನಮ್ಗ ಮಸ್ತ್ ಪೈಕಿ ಅಗ್ದಿ ತಿಳಿಸಿ ಹೇಳಿದ್ರು, ಹಿಂಗ್ ಮಾಡ್ರಿ ನೀವು, ನಾ ಸಪೋರ್ಟ್ ಮಾಡ್ತೇನೆ ಅಂತೇಳಿ. ಆಮೇಲೆ ಮನಿಗ್ ಬಂದ ಕೂಡ್ಲೆ ಎಕ್ದಮ್ ಎಕ್ಸೈಟ್ಮೆಂಟ್ ಅಂದ್ರೆ ಏನ ಮಸ್ತ್ ಎಕ್ಸೈಟ್ಮೆಂಟ್ ಆತು. ನಾವ್ ಯಾವಾಗ ಸ್ಟಾರ್ಟ್ ಮಾಡ್ಲಿ, ನಾವ್ ಯಾವಾಗ ನಮ್ ಮನಿ ಒಳಗ್ ಮಷಿನ್ ತಗೊಂಡ್ ಬರ್ಲಿ, ಒಂದ್ ಅವರ್ದಾಗ ಡಿಸಿಷನ್ ತಗೊಂಡ್ ಮಾಡೋಣ, ಏನ್ ಆಗ್ತದ ಆಗ್ಲಿ, ದೇವ್ರಿದ್ದಾನ ಮತ್ತೆ ಮಾಲ್ತೇಶ್ ಸರ್ ಅವ್ರಿದ್ದಾರ, ಎಲ್ಲಾರು ನೀವ್ ಎಲ್ಲಾರು ಮೇಡಮ್ ಇದ್ದೀರಿ, ಮಾಡೋಣ ಅಂತ ಹೇಳಿ ಒಂದ್ ಅವರ್ದಾಗ ನಾವು ಡಿಸಿಷನ್ ತಗೊಂಡ್ವಿ ರೀ.
ಮಾಡೋಣ ಅಂತ.
ಆಮೇಲೆ ನಿನ್ನೆ ಮಷಿನ್ ಬರೋ ತನಕ ನಮ್ಗ ಪುರ್ಸತ್ ಇದ್ದಿದ್ದಿಲ್ಲ ರೀ, ಯಾವಾಗ ಬರ್ತದ ಮಷಿನ್, ಅಷ್ಟ ಎಕ್ಸೈಟ್ಮೆಂಟ್, ಯಾವಾಗ ಸ್ಟಾರ್ಟ್ ಆಗ್ತದ, ಯಾವಾಗ ನಮ್ ಮನಿಗ್ ಬೋರ್ಡ್ ಹಾಕ್ತಾರ.
ಅಷ್ಟ್ ಎಕ್ಸೈಟ್ಮೆಂಟ್.
ಆಮೇಲೆ ನಾವ್ ಈ ಮನೆಗೆ ಮನಿ ಅನ್ನೋದು ಬಿಟ್ವಿ ರೀ. ಈಗ ನಾವು ವೆಂಕಟೇಶ್ ಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ ಹೇಳಿ ಕರಿತೀವಿ. ಅದಕ್ಕ ಮಂದಿಗೂ ನಮ್ ಕಡೆಯಿಂದ ಸಪೋರ್ಟ್ ಆಗ್ತದ್ರಿ, ಹೆಲ್ಪ್ ಆಗ್ತದ.
ಹೆಲ್ಪ್ ಆಗುತ್ತಾ?
ಮತ್ ಹಿಂಗೆಲ್ಲಾ ಅನ್ಕೊಂಡು ಇವತ್ತ ನಮ್ ಗ್ರಾಮ ದೇವಿ ಮಂಗಾಯಿ ದೇವಿ ಜಾತ್ರೆ ಅದರಿ. ಅದಕ್ಕ ಇವತ್ತ ಓಪನಿಂಗ್ ಮಾಡೇವಿ.
ಓಪನಿಂಗ್ ಮಾಡಿ.
ಮತ್ತ ಮೇನ್ ಅಂದ್ರ 4 ಜುಲೈಕ್ ನನ್ ಬರ್ಡೇ ಇತ್ರಿ. ಅವತ್ತಿನ ದಿನಾನ ನಾವು ಡಿಸಿಷನ್ ತಗೊಂಡ್ವಿ ರೀ.
ಹಾ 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 ಹಾ.
ಅವತ್ತಿನ ದಿನ ನಮ್ ಮನೆಯವ್ರು ಅಂದ್ರು, ನಿನ್ ಬರ್ಡೇ ಅದ ಇವತ್ತ, ಇವತ್ತಿಂದನ ನಾವು ಇದ ಮಾಡೋಣ, ಡೀಲ್ ಮಾಡೋಣ ಅಂತ ಹೇಳಿ 4 ಜುಲೈಕನ ನಾವು ಡೀಲ್ ಮಾಡಿದ್ವಿ. ಆಮೇಲೆ ಇವತ್ತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇವ್ರಿ.
Congratulation madam, congratulation.
Thank you ರೀ, Thank you ರೀ. ನಮಸ್ತೆ, thank you madam.
ಅದೇ ರೀತಿ ಇವತ್ತು ಜನತೆಗೆ ಹೇಳೋದೇನಂತಂದ್ರೆ, ಬೆಳಗಾಮಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದಾರೆ ಕುಲಕರ್ಣಿ ಸರ್ ಅಂಡ್ ಮಿಸಸ್ ಸೇರ್ಕೊಂಡು. ಯೂಟ್ಯೂಬ್ ಅಲ್ಲಿ ಸರ್ ನಂಬರ್ ಇರ್ತದೆ, ಸೊ ನಂದು ನಂಬರ್ ಇರುತ್ತೆ. ಬೆಳಗಾಂ ಭಾಗದ ಜನಗಳು ಏನಾದರೂ ಫೋನ್ ಮಾಡ್ಬೇಕಾಗಿದ್ರೆ ದಯವಿಟ್ಟು 10 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಒಳಗಡೆ ಫೋನ್ ಮಾಡಿ. ಫೋನ್ ಮಾಡಿದ್ಮೇಲೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ ಕ್ವಶನ್, ಅಡ್ರೆಸ್ ಕೇಳಿ, ಮಷಿನ್ ರೇಟ್ ಕೇಳಿ, ಸಾಧ್ಯ ಇಲ್ಲಿ ಬಂದು ಪ್ರಾಕ್ಟಿಕಲ್ ನೋಡ್ಕೊಂಡು ಹೋಗಿ. ಯಾಕಂದ್ರೆ ಅವ್ರಿಗೂ ಹೊಸಬ್ರು, ನೀವು ಕೇಳಿದ ಕ್ವಶನ್ ಉತ್ತರ ಕೊಡಕ್ಕಾಗದೇ ಇರ್ಬೋದು ಅವ್ರಿಗೆ, ಸ್ವಲ್ಪ ಅವ್ರಿಗೆ ಪ್ರಾಕ್ಟೀಸ್ ಆಗ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಯಾರೋ ಫೋನ್ ಮಾಡಿದ್ರು ಸಹಿತ ಅಡ್ರೆಸ್ ಕೇಳಿ ದಯವಿಟ್ಟು ಇಲ್ಲಿ ಬಂದು ಹೋಗಿ. ಯಾಕಂದ್ರೆ ಫೋನಲ್ಲಿ ಮೋಸ, ಯಾಕಂದ್ರೆ ಎಷ್ಟೋ ವಿಡಿಯೋಲಿ ಹೇಳ್ತೀನಿ ನಾನು, ಫೋನಲ್ಲಿ ಮಾತಾಡಿ ಮೋಸ ಹೋಗಂತ ಜನಗಳು ಬಹಳ ಇದ್ರೆ, ಮೋಸ ಮಾಡೋ ಬಹಳ ಜನ ಇದ್ದಾರೆ. ಅದಕ್ಕೆ ಫೋನಲ್ಲೇ ಜಾಸ್ತಿ ಮಾತಾಡೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಬಂದು ನೀವು ಕುತ್ಕೊಂಡು ಮಾತಾಡಿ. ಅವ್ರಿಗೆ ಸಾಧ್ಯ ಹೊಸಬ್ರು ಇದ್ದಾರೆ, ಏನ್ ಕಲಿಬೇಕಂತ ಅಂತ ಹೇಳಿದ್ರೆ ನೀವು ಬಂದು ಎಷ್ಟು ಕ್ವಶನ್ ಕೇಳ್ತೀರಾ ಅಷ್ಟು ಅವ್ರು ಕಲಿಯಕ್ ರೆಡಿ ಇದ್ದಾರೆ. ದಯವಿಟ್ಟು ಇಲ್ಲಿ ಬಂದವ್ರಿಗೆ ಕಲಿಸಿ ನೀವು ತಿಳ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು 10 ಗಂಟೆಯಿಂದ 6 ಗಂಟೆ ಒಳಗೆ ಕಾಲ್ ಮಾಡಿ. ಸ್ವಲ್ಪ ಎಷ್ಟು ಸಾಧ್ಯ ಅಷ್ಟು ಕ್ವಶನ್ ಕೇಳಿ ಅವ್ರಿಗೆ ನೀವೆಲ್ಲ ಹಾರೈಸ್ಬೇಕು ಬೆಳಗಾವಿ ಜಿಲ್ಲೆ ಜನಗಳಂತ ಕೇಳ್ಕೊಳ್ತಾ ಇದೀವಿ. Thank you ma'am.